ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ನೋಡಿರಬಹುದು ನಮ್ಮ Indian stock market daily all time high all time high ಹೊಡ್ಕೊಂಡನ ಹೋಗತ್ತಿತ್ತ. But ನಿನ್ನೆ ಏನಾತಂತಂದ್ರೆ ವೀಕ್ಷಕರೇ, ನೋಡ್ಬೋದು ನಿಫ್ಟಿ 1.5% ಸುಮಾರು ಬಿತ್ತು ನೋಡ್ರಿ. ಆ ಬಿದ್ದಿದ್ದ ಕಾರಣ ಎಲ್ಲ ರಿಟೇಲ್ ಇನ್ವೆಸ್ಟರ್ಸ್ ಅಂಜ್ ಬಿಟ್ಟಿರ, ಇದು ಆಲ್ ಟೈಮ್ ಹೈ ಕಡೆನೂ ಐತಿ ಮತ್ತು ಮಾರ್ಕೆಟ್ ಬೀಳತೈತಿ, ಈಗೇನ ಕರೆಕ್ಷನ್ ಕೊಡ್ಬೋದು ನಮ್ಮ ಮಾರ್ಕೆಟ್ 5ರಿಂದ 10% ಅಂತ ಎಲ್ಲರೂ ಅಂದಾತಾರ. ವೀಕ್ಷಕರೇ, ಬರ್ರಿ ಮಾರ್ಕೆಟ್ ನಿನ್ನೆ ಯಾಕೆ ಬಿತ್ತ ಅಂತ ತಿಳ್ಕೊಳ್ಳೋನು, ಮತ್ತು ಆಲ್ ಟೈಮ್ ಹೈ ಹೋಗೈತಂತಂದ್ರೆ ಮತ್ತೆ ಏರತೈತೋ ಏನು ಬೀಳತೈತೋ ಅಂತ ಎಲ್ಲ ಡಿಟೇಲ್ದಾಗ ತಿಳ್ಕೊಳ್ಳೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ನಿನ್ನೆ ದಿನ ಮಾರ್ಕೆಟ್ ಬೀಳಾಕ ಮೇನ್ ಕಾರಣಗಳು ಏನೇನಿದ್ದು ಅಂತಂದ್ರೆ ಮಿಡಲ್ ಈಸ್ಟ್ನಾಗ ಮತ್ತು ಟೆನ್ಷನ್ ಹೈ ಆಗತೈತ್ರಿ, ಅಲ್ಲಿ ಮತ್ತು ಯುದ್ಧ ಗಿದ್ದ ಅವ್ರು ನಡೀತಿರ್ತಾವೆ ಮಿಡಲ್ ಈಸ್ಟ್ ಕಂಟ್ರಿಗಳ್ನಾಗ. ಅದ ಕಾರಣ ವೀಕ್ಷಕರೇ ಅದೊಂದು ಪಾಯಿಂಟ್ ಆಗ್ತೈತಿ. ಮತ್ತೊಂದು ಪಾಯಿಂಟ್ ಏನಂತಂದ್ರೆ ವೀಕ್ಷಕರೇ, ಚೀನಾದ ಒಂದು ಫ್ಯಾಕ್ಟರ್ ಆಗ್ತೈತಿ. ಚೀನಾ ಗೌರ್ಮೆಂಟ್ ಅಲ್ಲಿ ಸ್ಟಾಕ್ ಮಾರ್ಕೆಟಿಗೆ ಭಾಳ ಪ್ರೋತ್ಸಾಹನೆಯನ್ನ ಕೊಡತ್ತಾರ. ಅದ ಕಾರಣ ನಮ್ಮ ದೇಶನಾಗಿನವ್ರು FIIs ಇರ್ತಾರಲ್ಲ ರೀ, ಅವ್ರು ಏನ್ರ ಎಕ್ಸಿಟ್ ಮಾಡಿ ಚೀನಾನಾಗ ಇನ್ವೆಸ್ಟ್ ಮಾಡ್ಬೋದು, ಯಾಕಂದ್ರೆ ಅದು ಮಾರ್ಕೆಟ್ ಭಾಳ ಗ್ರೋ ಆಗೋದೈತೆ ಅಂತ ಅನ್ನತ್ತಾರ. ನಾನು ಅಲ್ಲಿ ಹೋಗ್ಬೋದು ಅನ್ನೋ ಅಂಜಿಕೆಲೇನು ನಮ್ಮ ಮಾರ್ಕೆಟ್ ಬಿತ್ರಿ ನಿನ್ನೆ. ಮತ್ತು ವೀಕ್ಷಕರೇ, ಟೆಕ್ನಿಕಲ್ ಫ್ಯಾಕ್ಟರ್ಸು ಸಂಬಂಧ ಬಿತ್ತ. ವೀಕ್ಷಕರೇ ನೋಡ್ರಿ, ಆಲ್ ಟೈಮ್ ಹೈ ರೀ ಹೊಡ್ಕೊಂಡು ಹೋಗತ್ತಿತ್ತ ನಮ್ಮ ನಿಫ್ಟಿ. ಈಗ 2 ದಿನ ಅದು ಬಿತ್ತ ಬೀಳಾನ ಯಾಕೆ ಎಲ್ಲರೂ ಅಂಜಿರ, ಯಾಕೆ ಮಾರ್ಕೆಟ್ ಇಷ್ಟು ಬಿತ್ತಂತಂದ್ರೆ ಕ್ಲಿಯರ್ ಆಗಿ ಹೇಳ್ತೇನೆ ನೋಡ್ರಿ ಒಂದು ಪಾಯಿಂಟ್. ಇವೆಲ್ಲ ಪಾಯಿಂಟ್ರೆ ಇದ್ದ ಇತ್ತ. ಬಟ್ ವೀಕ್ಷಕರೇ, ಮಾರ್ಕೆಟ್ ಮನ್ಷಾಂದ ಸೆಂಟಿಮೆಂಟ್ ಮ್ಯಾಗ ಕೆಲಸ ಮಾಡ್ತೈತಿ, ಮನ್ಷಾಂದ ಸೆಂಟಿಮೆಂಟ್ ಮ್ಯಾಗ ಕೆಲಸ ಮಾಡ್ತೈತಿ. ನೋಡ್ಬೋದು ವೀಕ್ಷಕರೇ, ಮಾರ್ಕೆಟ್ ಯಾವಾಗ ಬಿದ್ದಿರ್ತೈತಿ, ಕೋವಿಡ್ ಟೈಮ್ನಾಗ ತಿಳ್ಕೊರಿ, ಮಾರ್ಕೆಟ್ 20%ಕ್ಕಿಂತ ಹೆಚ್ಚು ಕರೆಕ್ಷನ್ ಆಗಿತ್ತು, 20% ಬಿದ್ದಿತ್ತಂತ ತಿಳ್ಕೊರಿ. 20% ಏನ್ರಿ ನಮ್ಮ ನಿಫ್ಟಿ ಬಿತ್ತಂತಂದ್ರೆ ಅಲ್ಲಿ ಏನ್ರಿ ಒಂದು ಸಣ್ಣ ಗುಡ್ ನ್ಯೂಸ್ ಇತ್ತು, 1000 ಬ್ಯಾಡ್ ನ್ಯೂಸ್ ಇರಲಿ, ಬಟ್ ಒಂದು ಗುಡ್ ನ್ಯೂಸ್ ಇತ್ತಂದ್ರೆ ಆ ಗುಡ್ ನ್ಯೂಸನ್ನು ಪಾಸಿಟಿವ್ ಆಗಿ ತೊಗೊಂಡು ಮಾರ್ಕೆಟ್ ಏರಾಕೆ ಸ್ಟಾರ್ಟ್ ಆಗ್ತೈತೆ ರೀ. ನೋಡಿರಬೋದು ಕೋವಿಡ್ನಾಗ ಮಾರ್ಕೆಟ್ 20% ಸುಮಾರು ಬಿದ್ದಿತ್ತ. ಅವಾಗ ಕೋವಿಡ್ ವ್ಯಾಕ್ಸಿನ್ ತೆಗ್ಯಾವ್ರು ಇದಾರು ಈ ಕಂಪ್ನಿದವ್ರಂತ ಬರೇ ಅಂದಿದ ಕಾರಣ ವೀಕ್ಷಕರೇ 5% ಏರ್ತೈತೆ ಮಾರ್ಕೆಟ್. ವ್ಯಾಕ್ಸಿನ್ ಬಂತು, ಇನ್ನೂ ಯಾರು ಹಚ್ಚಿಲ್ಲ, ಬಟ್ ವ್ಯಾಕ್ಸಿನ್ ಬಂತ ನಾನು ರಿಕವರ್ ಆಗ್ಬಿಡ್ತು ಫುಲ್ ಮಾರ್ಕೆಟ್. ಅದ ಕಾರಣ ವೀಕ್ಷಕರೇ, ಕೆಟ್ಟ ಸಮಯನಾಗ ಒಂದು ಸಣ್ಣ ಗುಡ್ ನ್ಯೂಸು ಭಾಳ ಚಲೋ ಕೆಲಸ ಮಾಡ್ತೈತ್ರಿ ಮಾರ್ಕೆಟ್ ಏರಾಕ. ಬಟ್ ವೀಕ್ಷಕರೇ, ಈಗ ನೋಡಿರ್ಬೋದ ಮಾರ್ಕೆಟ್ ಆಲ್ ಟೈಮ್ ಹೈ ಕಡೆ ಐತಿ, 26,000 ಲೆವೆಲ್ಗೂ ಟಚ್ ಮಾಡೈತಿ ಮಾರ್ಕೆಟ್. ಆದ ಕಾರಣ ವೀಕ್ಷಕರೇ, ಹಿಂಗೆ ಚಲೋ ಸಮಯ ನಡೀತಿರ್ತೈತಲ್ಲ ರೀ, ಚಲೋ ಸಮಯನಾಗ ರಗಡ್ ಚಲೋ ನ್ಯೂಸ್ಗಳು ಇರ್ತಾವ ಖರೆ, ಅದಕ್ಕೆಲ್ಲ ಮಾರ್ಕೆಟ್ ಇಗ್ನೋರ್ ಮಾಡ್ತೈತಿ. ಬಟ್ ಒಂದು ಯಾವ್ದ್ರೆ ಕೆಟ್ಟ ನ್ಯೂಸ್ಗೆ ಭಾಳ ಕೆಟ್ಟ ರಿಯಾಕ್ಟ್ ಮಾಡ್ತೈತಿ. ನಾನು ನೋಡಿರ್ಬೋದ ನಿನ್ನೆ ಚೀನಾ ಫ್ಯಾಕ್ಟ್ರಿ ಸಂಬಂಧ ವೀಕ್ಷಕರೇ 1.5% ಸುಮಾರು ಬಿತ್ತು. ಯಾಕಂತಂದ್ರೆ ಆಲ್ ಟೈಮ್ ಹೈ ಕಡೆ ಇತ್ತ, ಮಂದಿಗೆ ಅಂಜಿಕೆ ಇತ್ತ ಮಾರ್ಕೆಟ್ ಬೀಳ್ತೈತಂತ. ಅದ್ರಾಗ ಹಿಂಗೆ ಚೀನಾದ ನ್ಯೂಸ್ ಬಂದಿದ್ರಿಂದ ಮತ್ತು ಜಪಾನದ ಮಾರ್ಕೆಟು ಬಿದ್ದಿದ್ರಿಂದ ಅಂಜಿ ರಿಟೇಲರ್ಸ್ ಎಲ್ಲ ಸೆಲ್ ಮಾಡ್ತಾರೆ. ಅದ ಕಾರಣ ವೀಕ್ಷಕರೇ ನೋಡಿರ್ಬೋದ 1.5% ಸುಮಾರು ಕರೆಕ್ಷನ್ ಬಂತ. ನೋಡ್ರಿ ವೀಕ್ಷಕರೇ, ಈಗ ಮಾರ್ಕೆಟ್ ಆಲ್ ಟೈಮ್ ಹೈ ಕಡೆನೇ ಐತಂತಂದ್ರೆ ಮತ್ತೆ ಆಲ್ ಟೈಮ್ ಹೈ ಹೊಡ್ಕೊಂತನೂ ಹೋಗ್ತೈತಿ ಅಂತನೂ ಅನ್ನಕ್ಕೆ ಬರಂಗಿಲ್ಲ, ಸ್ವಲ್ಪ ಬೀಳತೈತಿ ಅಂತನೂ ಅನ್ನಕ್ಕೆ ಬರಂಗಿಲ್ಲ. ಬಟ್ ನೀವು ಏನು ಮಾಡ್ರಿ ಅಂತಂದ್ರೆ, ನೀವು ಒಬ್ಬ ಯಂಗ್ ಇನ್ವೆಸ್ಟರ್ ಇತ್ರ ಅಂದ್ರೆ ಬಿದ್ದಿದ್ದನ್ನು ಒಂದು ಚಲೋ ಅಪಾರ್ಚುನಿಟಿ ಆಗಿ ತೊಗೊಂಡ ಬಾಯ್ ಮಾಡಿರಿ. ಮತ್ತು ನಿಮಗೆ ಏನ್ರಿ ಭಾಳ ವಯಸ್ಸಾಗಿತ್ತ ಅಂತಂದ್ರೆ ನಿಮ್ದು ಎಮರ್ಜೆನ್ಸಿ ಫಂಡ್ ಎಷ್ಟಿತ್ತು ಅಷ್ಟು ತಕ್ಕೋರಿ, ಮತ್ತು ಉಳ್ಕಿದ್ನ ನೀವು ಬೀಳಾನ ಇನ್ವೆಸ್ಟ್ ಮಾಡಿರಿ. ನೋಡ್ರಿ ವೀಕ್ಷಕರೇ, ಯಾವಾಗಲೂ ಮಾರ್ಕೆಟಿಗೆ ಟೈಮ್ ಮಾಡೋಕೆ ಹೋದಿಲ್ಲ, ಅಂದ್ರೆ ಪ್ರಿಡಿಕ್ಟ್ ಮಾಡೋಕೆ ಹೋದಿಲ್ಲ, ಈಗ ಏರ್ತೈತಿ ಬೀಳ್ತೈತಿ ಅಂತ. ಕಂಟಿನ್ಯೂ ತಿಂಗಳ ನಿಮ್ದು SIP ಏನೈತಿ ಅದು ಕಂಟಿನ್ಯೂ ಇಡ್ರಿ ವೀಕ್ಷಕರೇ. ಅನ್ಜಾಕ್ ಹೋಗ್ಬೇಡ್ರಿ stock market ಅಂದ್ರೆ ಏರೋದ ಬೀಳೋದ ಇರೋದನ್ನ. ಬಟ್ ಮಾರ್ಕೆಟ್ ಅಂದ್ರೆ ಹಿಂಗೆ ವರ್ಕ್ ಆಗ್ತೈತಿ. ಚಲೋ ಹಿಂಗೆ ಪಾಸಿಟಿವ್ ಮಾರ್ಕೆಟ್ ಇದ್ದಾಗ ಒಂದು ಸಣ್ಣ ಕೆಟ್ಟ ನ್ಯೂಸನ್ನು ಭಾಳ ದೊಡ್ಡ ಕೆಟ್ಟ ನ್ಯೂಸ್ ಆಗ್ತೈತಿ. ಮತ್ತು ಮಾರ್ಕೆಟ್ ಬಿದ್ದಾಗ ನೆಗೆಟಿವ್ ಇರ್ತೈತಲ್ಲ ರೀ ಮಾರ್ಕೆಟ್ ಎಲ್ಲ ಫುಲ್, ಅವಾಗ ಒಂದು ಸಣ್ಣ ಚಲೋ ನ್ಯೂಸನ್ನು ಭಾಳ ಚಲೋ ನ್ಯೂಸ್ ಆಗ್ತೈತಿ ರೀ ಮಾರ್ಕೆಟ್ ಇರಾಕ. ಅನಾನ ವೀಕ್ಷಕರೇ, ಮನ್ಷಾಂದ ಸೆಂಟಿಮೆಂಟ್ ಹಿಂಗೆ ಕೆಲಸ ಮಾಡ್ತಿರ್ತೈತಿ, ಮಾರ್ಕೆಟ್ ಹಿಂಗೆ ಮನ್ಷಾನ್ ಸೆಂಟಿಮೆಂಟ್ ಮ್ಯಾಗ ವರ್ಕ್ ಆಗ್ತಿರ್ತೈತಿ. ಅಣ್ಣಾನ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಈಗ ಮಾರ್ಕೆಟ್ ಇಷ್ಟು ಏರೈತಂದ್ರೆ ಸ್ವಲ್ಪ ಕರೆಕ್ಷನ್ ಬಂದ ಬರ್ತೈತಿ. ಈಗ ಇಷ್ಟು ಮಾರ್ಕೆಟ್ ಏರೈತಂತಂದ್ರೆ ಯಾರ್ಯಾರು ಕೆಟ್ಟ ಇನ್ವೆಸ್ಟರ್, ಯಾರ್ಯಾರು ಹಿಂಗೆ ಕೆಟ್ಟ ಇರ್ತಾರಲ್ಲ ರೀ ಸ್ಟಾಕ್ ಮಾರ್ಕೆಟ್ನಾಗ ಅಷ್ಟು ನಾಲೆಜ್ ಇರಂಗಿಲ್ಲ, ಅವ್ರು ಎಕ್ಸಿಟ್ ಆಗ್ಬಿಡ್ತಾರೆ. ಅವ್ರು ಎಕ್ಸಿಟ್ ಆಗ್ತಾರೆ, ಆಮ್ಯಾಗ ಬೀಳಾನ ಮತ್ತು ಇಂಟೆಲಿಜೆಂಟ್ ಇನ್ವೆಸ್ಟರ್ ಮತ್ತು ಇನ್ವೆಸ್ಟ್ ಮಾಡಿ ಮತ್ತು ಅವ್ರ ರೊಕ್ಕನ ಹೆಚ್ಚಾಗ್ತೈತಿ. ತಿಳಿತ್ರಿ ವೀಕ್ಷಕರೇ. ರಿಟೇಲರ್ ಸಂಬಂಧಿತ ಮಾರ್ಕೆಟ್ ಇರವತ್ರಿ, ಮಾರ್ಕೆಟ್ ಇರತೈತನ ರಿಟೇಲರ್ಸ್ ಬರತ್ತಾರ. FI ಸ್ವಲ್ಪ ಎಕ್ಸಿಟ್ ಆದ್ರೆ ಸ್ವಲ್ಪ ಬೀಳ್ತೈತಿ. ಹಣನ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ನಿಮ್ಮ ಚಲೋ ಕಂಪ್ನಿಗಳಿದ್ರೆ ಏನೂ ಅಂಜೋ ಅವಶ್ಯಕತೆ ಇಲ್ಲ, ಬಿದ್ದರೆ ಮತ್ತೆ ಇನ್ವೆಸ್ಟ್ ಮಾಡೋದು. ತಿಳಿತ್ರಿ ವೀಕ್ಷಕರೇ. ಇಷ್ಟ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸೋ ವಿಡಿಯೋ ಲೈಕ್ ಮಾಡಿರಿ. ಮೇನ್ ಅಂದ್ರೆ ಮಾರ್ಕೆಟ್ ಇರೋದ ಬೀಳೋದ ಇದ್ದೇ ಇರ್ತೈತಿ. ಇದಕ್ಕೆ ಪ್ರಿಪೇರ್ ಆಗೋಣ ನೀವು ಇನ್ವೆಸ್ಟ್ ಮಾಡೋಕೆ ನೀವು ಸ್ಟಾರ್ಟ್ ಮಾಡ್ಬೇಕು ಸ್ಟಾಕ್ ಮಾರ್ಕೆಟ್ನಾಗ. ನೀವು ಹಿಂಗೆ ಮಾರ್ಕೆಟ್ ಏರ್ತೈತಿ ಬೀಳ್ತೈತಿ ಅಂತ ಅನ್ಸ್ತಿದ್ರೆ ನೀವು ಇನ್ವೆಸ್ಟ್ ಮಾಡೋಕೆ ಹೋಗ್ಬೇಡ್ರಿ. ನೀವು ಯಾವುದೇ ಸೇಫರ್ ಅಸೆಟ್ ಕ್ಲಾಸ್ನಾಗ ಇನ್ವೆಸ್ಟ್ ಮಾಡಿರಿ. ತಿಳಿತ್ರಿ ವೀಕ್ಷಕರೇ. ಇಷ್ಟ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.